ಎಲ್ರಿಗೂ ನಮಸ್ಕಾರ. ಏನಪ್ಪ ವಿಡಿಯೋ ಮಾಡ್ತಾ ಇದೀವಿ ಅಂದ್ರೆ, ನಾವು ಸುಮಾರು ಕಡೆ ವಿಡಿಯೋಸ್ ಮಾಡ್ತಾ ಇದೀವಿ, ಜನಗಳು ವಿಡಿಯೋಸ್ ನೋಡ್ತಾ ಇದ್ದೀರಾ, ಬಟ್ ಯಾರು Follow ಮಾಡ್ತಾ ಇಲ್ಲ. ನಿಮ್ಗೆ ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ದಿರೋ ಅಡ್ರೆಸ್ ಕಡೆ ಹೋಗಿ ನಾವು ವಿಡಿಯೋಸ್ ಮಾಡ್ತಾ ಇದೀವಿ. ನಮ್ಗೆ ಗೊತ್ತೇ ಇರಲ್ಲ ಅಲ್ಲ ಅಡ್ರೆಸ್ ಯಾವ ಥರ ಹೋಗ್ಬೇಕು, ಯಾವ ರೂಟ್ ಬಂದ್ರೆ ಯಾವ ರೂಟಲ್ಲಿ ಬರ್ತೀವಿ ಅನ್ನೋದೇ ಗೊತ್ತಿರಲ್ಲ. ಜನಗಳನ್ನ ಹುಡುಕಿ ನಾವು ಪ್ರ್ಯಾಂಕ್ ಮಾಡ್ತಾ ಇದೀವಿ. ಸುಮಾರು ಜನ ನೋಡ್ತಾನೆ ಇದ್ದೀರಾ, ಶೇರ್ ಮಾಡ್ತಾ ಇದ್ದೀರಾ, ಬಟ್ Follow ಆಗ್ತಾ ಇಲ್ಲ. ನಮ್ಮ ಕೆಲಸ ಏನಪ್ಪಾ ಅಂದ್ರೆ ನಿಮ್ಮನ್ನ ನಗ್ಸೋದೇ ನಮ್ಮ ಕೆಲಸ. ನಿಮಗೆ ಗೊತ್ತು ಎಷ್ಟು ಕಷ್ಟ ಬಿದ್ದು ವಿಡಿಯೋಸ್ ಮಾಡ್ತೀವಿ, ಒಡ್ಸ್ಕೋತೀವಿ, ಬೈಸ್ಕೋತೀವಿ, ಇದೆಲ್ಲ ಮಾಡಿದ್ರು ಕೂಡ ನಿಮ್ಮನ್ನ ನಗಿಸ್ತಾ ಇದೀವಿ ಅಂದ್ರೆ ನಿಮ್ಗಿಂದ ನಾವು ಕೇಳೋದು ಒಂದೇ, ನಗ್ರಿ, ಚೆನ್ನಾಗಿರಿ, ಹಾಗೆ ನಮ್ಮನ್ನ ಸಪೋರ್ಟ್ ಮಾಡಿ, ಹಂಗೆ Follow ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.
ನೆಕ್ಸ್ಟ್ ನಮಗೂ ಅನ್ಸುತ್ತೆ ಯಾವ್ಯಾವ ಥರ ವೀಡಿಯೋಗಳು ಮಾಡಬೇಕು. ತುಂಬ ನಮ್ಮ ಮೈಂಡಲ್ಲಿ ತುಂಬ ಇದೆ ಕಾನ್ಸೆಪ್ಟ್ಗಳು, ಎಲ್ಲ ಥರ ಮಾಡ್ಬೇಕಂತ ತುಂಬ ಅನ್ಕೊಂಡಿದ್ದೀವಿ. ಬಟ್ ನೀವು ಇದೇ ಥರ ಸಪೋರ್ಟ್ ಮಾಡ್ತಾ ಇದ್ರೆ ನಾವು ತುಂಬ ಇನ್ನೂ ಬೇರೆ ಲೆವೆಲ್ಗೆ ಹೋಗಿ ಮಾಡ್ಬೋದು ವೀಡಿಯೋ.
ಅದಕ್ಕಂತಾನೆ ನಾವು ಕಮೆಂಟ್ ಬಾಕ್ಸ್ನ ಓಪನ್ ಮಾಡಿಬಿಟ್ಟಿದೀವಿ. ನಿಮ್ಗೆ ಏನೇನು ಅನ್ಸುತ್ತೋ, ನಿಮ್ಗೆ ಬೈಬೇಕು ಅನ್ಸುತ್ತೋ, ಇಲ್ಲ ಚೆನ್ನಾಗಿ ಮಾಡಿದಿರಾ ಅಂತ ಅನ್ಸುತ್ತೋ, ಬೆನ್ ತೊಟ್ಟೋರು ನೀವೇ,
ಹೌದು, ಚೆನ್ನಾಗಿ ಚೆನ್ನಾಗಿ ಮಾಡಿಲ್ಲ ಅಂದರೆ ಚೆನ್ನಾಗಿ ಮಾಡಿಲ್ಲ ಅಂತೇಳಿ, ಮಾಡಿದೀವಿ ಅಂತಂದ್ರೆ ಒಂದು ಕಮೆಂಟ್ ಹೊಡೆದು ಇನ್ನೂ ಬೇರೆ ಥರ ಕಮೆಂಟ್ ಹಾಕಿ, ಅವಾಗ ಇನ್ನೂ ನಾವು ಬೇರೆ ಲೆವೆಲ್ ಹೋಗಿ ಮಾಡ್ಕೊಂಡು ಹೋಗ್ತೀವಿ.
ನಿಮ್ಗೆ ಏನೇ ಅನ್ಸಿದ್ರು ಈ ತರ ಮಾಡ್ಬೋದು ಅಂತ ನೀವು ಸಜೆಷನ್ ಕೊಡಿ. ಕಮೆಂಟ್ ಬಾಕ್ಸ್ ಓಪನ್ ಬಿಟ್ಟಿದೀವಿ. ಕಮೆಂಟ್ ಬಾಕ್ಸಲ್ಲಿ ಹಾಕಿದ್ರೆ ನಾವು ಅದನ್ನ ಏನ್ ಮಾಡ್ಬೇಕು, ಯಾವ ತರ ಕಾನ್ಸೆಪ್ಟ್ನ ರೆಡಿ ಮಾಡ್ಕೋಬೇಕು ಅಂದ್ರೆ ನಮಗೂ ಒಂದು ಐಡಿಯಾ ಬರುತ್ತೆ. ಅದನ್ನ ನಾವು ಮಾಡ್ತೀವಿ, ಖಂಡಿತವಾಗ್ಲೂ ಮಾಡೇ ಮಾಡ್ತೀವಿ. ಬಟ್ ನಿಮ್ ಸಪೋರ್ಟ್ ಇರಲೇಬೇಕು.
ಆಮೇಲೆ ಎಷ್ಟೋ ಜನ ಆಮೇಲೆ ಕಮೆಂಟಲ್ಲಿ ಬಂದ್ಬಿಟ್ಟು ನಿಮ್ದು ಎರಡು ಚಾನಲ್ ಇತ್ತಲ್ಲ ತರ್ಲೆ ನನ್ನ ಮಕ್ಕಳು ಮತ್ತೆ ನಾನು ತರ್ಲೆ ಅಂತ ತುಂಬ ಜನ ಕೇಳ್ತಾ ಇದ್ದೀರಿ. ಅದ್ರಲ್ಲಿ ಏನಿಲ್ಲ, ಎರಡು ಎರಡು ಚಾನಲನ್ನು ಕಾನ್ಸೆಪ್ಟ್ ಓಡ್ತಾ ಇದೆ. ಅದ್ರಲ್ಲಿ ಅವರು ಮಾಡ್ತಾ ಇದ್ದಾರೆ, ನಾವು ಮಾಡ್ತಾ ಇದೀವಿ, ಎಲ್ಲ ಚೆನ್ನಾಗಿದ್ದೀವಿ. ತುಂಬ ಜನ ಕೇಳ್ತಾ ಇದ್ದೀರಿ, ಎಲ್ಲ ಜಗಳ ಮಾಡ್ಕೊಂಡ್ಬಿಟ್ಟಿದ್ದೀರಾ, ದೂರ ಆಗ್ಬಿಟ್ಟಿದ್ದೀರಾ ಅಂತ ತುಂಬ ಜನ ಕೇಳ್ತಾ ಇದ್ದೀರಿ. ಯಾರು ದೂರ ಆಗಿಲ್ಲ, ಎಲ್ಲ ಜೊತೆಲೇ ಇದ್ದೀವಿ. ಅದರಲ್ಲಿ ಅವರು ಮಾಡ್ತಾ ಇದ್ದಾರೆ, ಇದ್ರಲ್ಲಿ ನಾವು ಮಾಡ್ತಾ ಇದ್ದೀವಿ. ಯಾಕಂದ್ರೆ ಎರಡು ಚಾನಲ್ ಇದೆ, ಎರಡು ಚಾನಲಲ್ಲಿ ಎರಡು ವಿಡಿಯೋ ಇದ್ರಲ್ಲಿ ಹಾಕ್ತಾ ಇದೀವಿ, ಎರಡು ಎರಡು ವಿಡಿಯೋ ಅದ್ರಲ್ಲಿ ಹಾಕ್ತಾ ಇದ್ದಾರೆ ಅವರು.
ಒಂದು ಚಾನಲ್ನ ಮೇಂಟೈನ್ ಮಾಡ್ಬೇಕಂದ್ರೆ ಅದೇ ಅದೇ ರೀತಿ ಕಷ್ಟಪಡಬೇಕು. ಅದೇ ಎರಡು ಚಾನಲ್ ಇರಬೇಕಾದ್ರೆ ಎರಡು ರೀತಿ ಕಷ್ಟಪಟ್ರೇನೆ ಫಲ ಸಿಗುತ್ತೆ. ಎರಡು ಚಾನಲ್ ಅಷ್ಟೇ ನಗ್ಸೋದೇ ನಮ್ ಕೆಲಸ ಇರುತ್ತೆ.
ನೀವು ಸಪೋರ್ಟ್ ಮಾಡೋದಂತೂ ಮರೆಯಕ್ಕೆ ಹೋಗ್ಬೇಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ನೀವು ಎಷ್ಟು ಸಪೋರ್ಟ್ ಮಾಡ್ತೀರೋ ಅಷ್ಟೇ ನಾವು ಮೇಲೆ ಹೋಗೋಕ್ಕೆ, ಒಳ್ಳೊಳ್ಳೆ ಕಾನ್ಸೆಪ್ಟ್ ತರೋಕ್ಕೆ ಈಸಿ ಆಗುತ್ತೆ
ನಮಗೂ ಸೀರಿಯಸ್ ಆಗಿ ಮಾತಾಡಕ್ ಬರಕಿಲ್ಲ, ನಮ್ಗೆ ಹೇಳೋದಿಷ್ಟೇ, ನಗ್ತಾ ಇರ್ರಿ, ನಗ್ಸ್ತಾ ಇರ್ತೀವಿ ನಾವು.
ಅಷ್ಟೇ.
ನಿಮ್ ಸಪೋರ್ಟ್ ಇರ್ಬೇಕಷ್ಟೇ. ಅರ್ಥ ಆಯ್ತಾ? ಅರ್ಥ ಮಾಡ್ಕೊಳ್ಳೇಬೇಕು, ನಮ್ಮನ್ನ ಅರ್ಥ ಮಾಡ್ಕೊಳ್ಳಿ. ಏನಂತೀಯ ಅಲ್ವಾ?
ಹೌದು,
ದಯವಿಟ್ಟು ನಮ್ಮ ಚಾನೆಲ್ನ Subscribe ಮಾಡಿ.
ನೀ ನೀವೇ ನೋಡ್ತಾ ಇದ್ದೀರಾ ಎಲ್ಲ ಎಷ್ಟೆಷ್ಟು ಜನ ಹೊಡಿತಾರೆ, ಬೈತಾರೆ, ಬೈಸ್ಕೊಂತಿದ್ದೀವಿ.
ಹ್ಮ್
ಅದನ್ನ ಎಲ್ಲ ಕಣ್ಮುಂದೆ ನೀವೇ ನೋಡ್ತಾ ಇದ್ದೀರಾ. ನೋಡಿದ್ಮೇಲೆ ಸ್ವಲ್ಪ ನಮಗೂ ಒಂದು ಸ್ವಲ್ಪ ಸಪೋರ್ಟ್ ಮಾಡಿದ್ರೆ ನಾವು ಇನ್ನೂ ತುಂಬಾ ವಿಡಿಯೋಗಳು ಮಾಡ್ಬೋದು.
ನಮ್ಗೆ ಗೊತ್ತಿಲ್ಲ, ನಿಮ್ಮ ಏರಿಯಾದಲ್ಲಿ ನಾವು ಬಂದು ಮಾಡ್ತಾ ಇರ್ಬೋದು, <clears throat> ನೀವೇ ಬಂದು ನಮ್ಮ ಸಪೋರ್ಟಿಗೆ ನಿಂತ್ಕೋತೀರಾ.
ಹೌದು.
ಅದಕ್ಕೆ ನಾವು ತುಂಬಾ thanks ಹೇಳ್ಬೇಕು. ಯಾಕಂದ್ರೆ ಹೊಡಿತಾ ಇರ್ತಾರೆ, ಬಂದು ಬೈತಾ ಇರ್ತಾರೆ, ಇಲ್ಲ ಇಲ್ಲ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾ ಇದ್ದೀನಿ ಅಂತ ನೀವೇ ಹೇಳ್ತಾ ಇದ್ದೀರಾ.
ಇನ್ನೊಂದು ಏನಪ್ಪ ಮೈನ್ ಅಂತಂದ್ರೆ, ನಿಜ ತುಂಬಾ ಕಷ್ಟಪಟ್ಟು ವಿಡಿಯೋಗಳು ಮಾಡ್ತಾ ಇದೀವಿ. ದಯವಿಟ್ಟು ನೋಡಿ, ಎಲ್ಲ ಬೈಸ್ಕೊಂಡ್ ಮತ್ತೆ ಹೇಳ್ತಾ ಇದೀನಿ, ಮತ್ತೆ ಬೈಸ್ಕೊಂತ ಇದೀವಿ, ಹೊಡ್ಸ್ಕೊಂತ ಇದೀವಿ, ಎಲ್ಲಾ ತರ ಮಾಡ್ತಾ ಇದೀವಿ. ನಿಜ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿದ್ರೆ ನಾವು ಇನ್ನೂ ಮೇಲೆ ಹೋಗ್ತೀವಿ.
ನೀವಿನ್ನ ತುಂಬಾ ನಗೆಯೋ ಥರ ನಾವು ಮಾಡ್ತೀವಿ.
ನಮ್ಮ ಉದ್ದೇಶ ಇಷ್ಟೇ, ಪದೇ ಪದೇ ಏನಪ್ಪ ನಗ್ಸೋದೇ ಕೆಲಸ ನಗ್ಸೋದೇ ಕೆಲಸ, ನಮ್ ಕೆಲ್ಸನೇ ಅದಲ್ಲ, ನಗ್ಸೋದೇ ಕೆಲಸ ನಮ್ದು.
ಹೌದು. ಹ್ಮ್
ನೀವು ನಗ್ತಾ ಇರ್ಬೇಕಷ್ಟೇ.
ಆಮೇಲೆ ಇನ್ನೊಂದು, ಇಲ್ಲಿ ಬ್ಯಾಂಗ್ಳೂರು ಎಲ್ಲಾ ಕಡೆ ತುಂಬಾ ಕಡೆ ಹೋಗ್ಬಿಟ್ಟು ಎಲ್ಲಾ ಕಡೆ ಮಾಡ್ಬಿಟ್ಟಿದೀವಿ. ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ನಿಮ್ ಸೈಡು ಬರ್ತೀವಿ, ನಿಮ್ ಸೈಡ್ ಅಂದ್ರೆ ನಿಮ್ಮೂರ್ ಕಡೆನೂ ಬರ್ತೀವಿ. ಬರ್ಬೇಕು ಅಂತಂದ್ರೆ ನಿಮ್ಮೂರ್ ಹೆಸರು ಹಾಕ್ಬಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ, ಇಂಥ ಊರು ಹಿಂಗ್ ಹಿಂಗ್ ಅಂತ ಹೇಳಿ ಅಲ್ಲೂ ಬರೋಣ ಅಂತ, ಅಲ್ಲೂ ಬಂದ್ಬಿಟ್ಟು ಪ್ರ್ಯಾಂಕ್ಗಳು ಅಲ್ಲೂ ಮಾಡ್ತೀವಿ. ಆ
ಅಷ್ಟೇ ಅಲ್ಲ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಮಾಡ್ಬೇಕಾ, ತಲೆ ಕೆಡ್ಸ್ಕೊಬಿಡಿ, ನಾವು ಬಂದು ಮಾಡೇ ಮಾಡ್ತೀವಿ ಪ್ರ್ಯಾಂಕು.
ಹೌದು
ಸುಮ್ಮನೆ ಸೈಡಲ್ಲಿ ನಿಂತ್ಕೊಳ್ಳಿ ಸಾಕು, ನಮಗ್ ಸಪೋರ್ಟ್ ಆಗಿರಿ, ಪಕ್ಕ ಅವ್ರಿಗೂ ಪ್ರ್ಯಾಂಕ್ ಮಾಡ್ತೀವಿ, ಎಲ್ಲಾರನ್ನು ನಗ್ಸೇ ನಗ್ಸ್ತೀವಿ.
ಹೌದು,
ಏನಂತೆ ಅಪ್ಪಾಜಿ?
ಪಕ್ಕ ಹಂಡ್ರೆಡ್ ಪರ್ಸೆಂಟ್.
ಅಲ್ವಾ?
ಆಮೇಲೆ ಹಂಗೆ ನಿಮ್ದೇನಾದ್ರು ಕಾನ್ಸೆಪ್ಟ್ ಈ ತರ ಮಾಡ್ಬೇಕು ಅಂತ ಏನಾರು ಅದು ಇತ್ತು ಅಂದ್ರೆ ಅದು ಇದು ಕಮೆಂಟ್ ಅಲ್ಲಿ ತಿಳಿಸಿ, ಅದನ್ನು ಮಾಡೋಣ.
ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತೀವಿ. ಇನ್ನು ಯಾಕೆ ವೇಟ್ ಮಾಡ್ತಾ ಇದ್ದೀರಾ? ಕಮೆಂಟ್ ಬಾಕ್ಸು ಓಪನ್ ಬಿಟ್ಟಿದ್ದೀವಿ, ನಿಮ್ಗೆ ಏನೇನು ಅನ್ಸುತ್ತೋ ಎಲ್ಲ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಕಾನ್ಸೆಪ್ಟ್ಗಳು ಹಾಕಿ, ನಿಮ್ಮ ಊರ ಹೆಸರು ಹಾಕಿ, ನಿಮ್ಮ ನಂಬರು ಹಾಕಿ, <laughs> ಬಂದು ಮಾಡೇ ಮಾಡ್ತೀವಿ.
ಹೌದು.
ಆಮೇಲೆ ಇನ್ನೊಂದು ವಿಷಯ ಹೇಳ್ಬೇಕು, ನೀವು ಅನ್ಕೋಬೋದು ಇವ್ರೇನೋ ಮಾಡೋ ಕೆಲಸ ಎಲ್ಲ ಇದನ್ನೇ ಮಾಡ್ಕೊಂಡಿರ್ತಾರೆ ಅಂತ. ತಪ್ಪು. ನಿಮಗೆಷ್ಟು ನೋವು ಕಷ್ಟಗಳಿದೆಯೋ ಅಷ್ಟೇ ನನಗೂ ಇವನಿಗೂ ಕಷ್ಟಗಳಿದೆ, ನೋವುಗಳಿದೆ. ಇದನ್ನೆಲ್ಲ ಬಿಟ್ಟು ಒಂದೇ ಆನ್ಸರ್ ನಮ್ಮದು, ನೀವು ನಕ್ಕರೆ ನಮ್ಗೆ ಸಂತೋಷ, ನಮ್ ನಗ್ಸೋದೆ ನಿಮಗೆ ಕೆಲಸ, ನಿಮ್ಮ ನಗುನೇ ನಮ್ಗೆ ಆಧಾರ ರೀ. ಇದಕ್ಕೋಸ್ಕರ ಹೇಳ್ತಾ ಇರೋದು.
ಆಮೇಲೆ ಇನ್ನೊಂದೇನಂದ್ರೆ, ಎಷ್ಟೋ ಜನ ಸ್ಕ್ರಿಪ್ಟು ಸ್ಕ್ರಿಪ್ಟು ಅಂತ ತುಂಬಾ ಜನ ಕಮೆಂಟ್ಗಳು ಹೊಡಿತಾ ಇದ್ದಾರೆ. ಯಾಕಂದ್ರೆ ಆ ಥರ ಅನ್ನೋರ್ಗೆ ನಾನು ಹೇಳ್ತಾ ಇರೋದು, ಬನ್ನಿ ಡೈರೆಕ್ಟಾಗಿ ನಮ್ಗೆ ಇನ್ಸ್ಟಾಗ್ರಾಮ್ ಇನ್ಸ್ಟಾಗ್ರಾಮಿಗೆ ಮೆಸೇಜ್ ಮಾಡಿ,
ನಿಮಗೆ ಚಾಲೆಂಜ್ ಆಗ್ತೀನಿ ರೀ, ನೀವು ಬನ್ನಿ ನಮ್ಮ ಜೊತೆ, ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಪ್ರ್ಯಾಂಕ್ ಮಾಡ್ಬೇಕಾದ್ರೆ ಅವಾಗ ನಿಮಗೆ ಗೊತ್ತಾಗುತ್ತೆ ಇವರು ಸ್ಕ್ರಿಪ್ಟ್ ಮಾಡ್ತಾ ಇದ್ದಾರೋ ಇಲ್ಲ ರಿಯಲ್ ಆಗಿ ಹೋಗಿ ಲೈವ್ ಆಗಿ ಮಾಡ್ತಾ ಇದ್ದಾರೋ ಅಂತ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗುತ್ತೆ.
ನಿಮಗೆ ಗೊತ್ತಾಗತ್ತೆ. ಹೌದು, ಮೆಸೇಜ್ ಮಾಡಿ. ಆ ಥರ ಏನಾದ್ರು ನಿಮಗೆ ಡೌಟ್ ಬರ್ತಾ ಇದೆ ಅಂದ್ರೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ, ಮೆಸೇಜ್ ಮಾಡ್ಕೊಂಡು ಡೈರೆಕ್ಟಾಗಿ ಬನ್ನಿ, ನಾನೇ ರಿಪ್ಲೈ ಮಾಡ್ತೀನಿ ಎಲ್ಲದಕ್ಕೂ. ಬನ್ನಿ, ಡೌಟ್ ಇದ್ರೆ ಬನ್ನಿ,
ಕನ್ನಡಿಗರು ನಮ್ಮಂಥ ಹೊಸ ಪ್ರತಿಭೆಗಳಿಗೆ ಸಪೋರ್ಟ್ ಮಾಡಬೇಕು. ಹೊಸತನ ಹೊಸದಾಗಿ ನಮ್ಮ ಪ್ರಯತ್ನ, ನಿಮ್ಮ ಖುಷಿನೇ ನಮ್ಮ ಖುಷಿ.
ನಮ್ಮ ಖುಷಿ. ಓಕೆ, ಧನ್ಯವಾದ.